ಯಾವ ಕಂಟ್ರಿನೇ ಆಗಿರಲಿ, ಎಲ್ಲ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ನಿದ್ದೆ ಕೊಡಲಿ, ಚೆನ್ನಾಗಿ ಆರೋಗ್ಯವಾಗಿರಲಿ ಅಂತೇಳಿ ನಾನು ಇದನ್ನು ಬಯಸ್ತೀನಿ.
ಖಂಡಿತ ಒಳ್ಳೇದು.
ಖಂಡಿತ.
ಕಂಬಣ, thank you Kambanna. ನಮ್ಮ ವೃತ್ತಿ ಬಂದವ್ರನ್ನ ಮಾತಾಡ್ಸೋದೇ ಒಂದು ಖುಷಿ. ಹಾಗಾಗಿ ತಾವೇ ನೋಡ್ತಾ ಇದ್ರೆ ಇಲ್ಲಿ ಒಂದಷ್ಟು ಬಿರುಸಿನ ವ್ಯಾಪಾರ ಕೂಡ ಆಗ್ತಾ ಇದೆ. ಬಣ್ಣ ಬಣ್ಣದ ಒಂದಷ್ಟು ಅಲಂಕಾರಿಕ ವಸ್ತುಗಳನ್ನ ಹಸುಗಳಿಗೆ, ರಾಸುಗಳಿಗೆ ರೆಡಿ ಮಾಡುವಂಥದ್ದು. ಯಜಮಾನ್ರೆ ನಮಸ್ಕಾರ, ಯಾವೂರಿಂದ ಬಂದಿದ್ದೀರಾ? ಅಂಕನಹಳ್ಳಿ. ಹಾ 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 ಮಂಡ್ಯ ಜಿಲ್ಲೆ ಅಂಕನಹಳ್ಳಿ.
225.
ನಮ್ಮ ಯಾವ್ದು ಅಂಕನಹಳ್ಳಿ? ನಮ್ಮ ಕಿರುವಲ್ ತಾಲೂಕ, ಕಿರುವಲ್ ಹೋಬ್ಳಿನಾ? ಬಂದು ಸಾರಿ, ಬನ್ನೂರು ಹೋಬ್ಳಿ. ಬನ್ನೂರು ಹೋಬ್ಳಿ ಬರುತ್ತೆ ಅದು. ಬಾರ್ಡ್ರ್ ಆದ್ರಿಂದ ಕನ್ಫ್ಯೂಸ್ ಆಗುತ್ತೆ. ಬನ್ನೂರು ಹೋಬ್ಳಿ ಅಲ್ಲಿಂದ ಕೂಡ ಬಂದಿರೋದು. ಮಂಡ್ಯ ಗಡಿ ಬಾರ್ಡ್ರ್ ಅದು ಅಂಕನಹಳ್ಳಿ ಅಂದರೆ ಕೊನೆಯ ಬಾರ್ಡ್ರು. ಹೆಂಗೆ ರೇಟೆಲ್ಲ ಹೆಂಗಿದೆ ಇದು? ರೇಟು ಕಮ್ಮಿನ ಜಾಸ್ತಿನಾ? ಜಾಸ್ತಿ. ನಮ್ಮ ರೈತರ ಮೇಲೆ ಬರ ಯಾವತ್ತೂ ಬಿದ್ದೇ ಬೀಳ್ತದಲ್ವಾ?
ಹೇಳ್ತಾರೆ ಅಷ್ಟೇ.
ಹಾಂ ಹಾಂ
ಜೊತೆ 110, 225. ಕೊಟ್ಟೆ ಅಲ್ಲದೆ ಎತ್ಕೊಳ್ಳಿ ಕೊಡಿ.
ಎಸ್, ಹಾಗಾಗಿ ನಾನು ಆಗಲೇ ಹೇಳ್ದಂಗೆ ಎಲ್ಲೇ ಆದರೂ ಕೊನೆಗೆ ಬೀಳೋದು ರೈತರ ತಲೆ ಮೇಲೇ. ರೈತರ ತಲೆ ಮೇಲೇ ಟ್ಯಾಕ್ಸು, ರೈತರ ತಲೆ ಮೇಲೇ ಪ್ರತಿಯೊಂದು ಕೂಡ ಬೀಳುವಂಥದ್ದು. ತಾವೇ ನೋಡ್ತಾ ಇದ್ದೀರಾ, ಸಂಕ್ರಾಂತಿ ಜಲಕ್ಕು ಬನ್ನೂರು ಮಾರ್ಕೆಟಲ್ಲೇ ನೀವು ನೋಡ್ತಾ ಇರೋದು. ಓಕೆ, ಹಾಗಾಗಿ ಏನು ಇವತ್ತು 33 ಹಳ್ಳಿ ಸೇರುವಂಥ ಒಂದು ದೊಡ್ಡ ಹೋಬಳಿ ಇದು. ಹಾಗಾಗಿ ಮಂಡ್ಯ ಗಡಿ ಭಾಗ, ಮೈಸೂರು ಗಡಿ ಭಾಗ ಕೂಡ ಬಂದಿರುವಂಥ ಜನಗಳು ಕೂಡ ನೋಡ್ಬೋದು. ಅಂದರೆ ಇಷ್ಟು ಇನ್ನೂ ಬಹಳ ದೊಡ್ಡ ಮಟ್ಟದ ಒಂದು ಜನಸಂದಣಿ ಬೆಳಗ್ಗೆ ಕೂಡ ಇರುತ್ತೆ. ಈಗ ಎಲ್ಲ ರಾಸುಗಳನ್ನ ಕರ್ಕೊಂಡ್ಬಂದು ಪೂಜೆ ಕೂಡ ಮಾಡ್ತಾರೆ. ಅಣ್ಣ ಇಲ್ಲ ಪುಡ, ಒಂದು ನಿಮಿಷ. ತಗೊಂಡ್ರೇನೋ? ಏನು ತಗೊಂಡ್ರೋ? ಎಲ್ಲ ಗಂಟೆ ಎಷ್ಟದು? ಒಂದಕ್ಕೆ ಜಾಸ್ತಿ ಆಗ್ಲಿಲ್ಲ, ಆದ್ರೆ ಖುಷಿ ಪಡಿ, ಏನು ಮಾಡೋಕ್ಕಾಗಲ್ಲ ಅಲ್ವಾ? ಜಾತ್ರೆ ಸೀಸನು. ಎಸ್ ಸುರೇಶಣ್ಣ ನಮಸ್ಕಾರ, ಹೆಂಗ್ ನಡೀತಾ ವ್ಯಾಪಾರ? ಪರವಾಗಿಲ್ಲ. ಹಾ ಹಾ ಪಾಪ ರೈತರ ಹತ್ರ ಎಲ್ಲಿ ದುಡ್ಡೇ ಇಲ್ವಲ್ಲ, ಬಹಳ ಕಮ್ಮಿ. ಈಗ ನಿಮ್ಮಲ್ಲಿ ಗಂಟೆ ಬಂದೆಲ್ಲ ತಗೊಂಡೋಗ್ತಾರಲ್ವಾ? ಹಾ, ಎಲ್ಲ ಗಂಟೆಗಳು ಜಾಸ್ತಿ ಇವತ್ತು ಸೇಲ್ ಆಗುತ್ತೆ. ವ್ಯಾಪಾರ ಪರವಾಗಿಲ್ವಾ? ಹೆಂಗೆ ಬೆಳಗಿನ ಜನ ಹೆಂಗಿದಾರೆ ಇಲ್ಲಿ? ಇಷ್ಟೇನಾ? ಇಷ್ಟೇನಾ? ಇನ್ನು ಜನ ಏನು ಜಾಸ್ತಿ ಇಲ್ಲ ಈ ಸರಿ ಜನ ಕಮ್ಮಿ.
ಬರುವಾಗಾಯ್ತಾ ಕಡಿಮೆ ಆಯ್ತಲ್ಲ.
ಹಾ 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 ಎಸ್, ಒಂದಷ್ಟು ಇನ್ನೂ ಅವ್ರು ಹೇಳ್ದಂಗೆನೆ ಜನ ಸಿಕ್ಕಾಪಟ್ಟೆ ಬರ್ತಾ ಇದ್ರು. ಈ ಸರಿ ಜನ ಕಮ್ಮಿ ಅಂತ ಕೂಡ ಹೇಳ್ತಾ ಇದಾರೆ. ನೋಡೋಣ ನಮ್ಮ ಜನ ಹೆಂಗಿದೆ ಊರೇಟು?
ಮಾಮೂಲಿ ಮೀಡಿಯಮ್. ಇದು ಕಾಕಡ ರೇಟು ಇವು ಮಾಮೂಲಿ ಮೀಡಿಯಮ್ ಆಗಿರೋದು 100 ರೂಪಾಯಿ ಮಾರ.
ಎಷ್ಟು? 50 ರೂಪಾಯಿ ಅಷ್ಟೇನಾ? ಪರವಾಗಿಲ್ಲ, ಕಮ್ಮಿನೇ ಕೊಡ್ತಾವ್ರೆ ಈ ಸರಿ, ಕಮ್ಮಿಗಳೇ ಕೊಡ್ತಾರೆ. ಹಾರಗಳೆಲ್ಲ ಎಲ್ಲ ಡೌನೆ.
ಎಲ್ಲ ಡೌನೆ.
ವ್ಯಾಪಾರ ಹೆಂಗೆ ಬೆಳಗ್ಗೆಯಿಂದ?
ಎಷ್ಟು ಅಷ್ಟೇ, 50% ಅರ್ಧ ಪರ್ಸೆಂಟ್ ಇಲ್ಲ.
ವ್ಯಾಪಾರ ಇಲ್ಲ? ಹೌದಾ? ಹಾಂ ಹಾಂ, ವ್ಯಾಪಾರನೇ ಇಲ್ಲ.
ವ್ಯಾಪಾರ ಸುಮಾರು
ಜನ ಕಮ್ಮಿನಾ?
ಅರ್ಧ ನಡೀತದ್ರೆ ಅರ್ಧ.
ಹಾಂ ಹಾಂ, Okay okay okay. ಆಮೇಲೆ ಇಲ್ಲಿ ಬನ್ನೂರು ಹೋಬಳಿನಲ್ಲಿ ಅತಿ ಹೆಚ್ಚು ಅಯ್ಯಪ್ಪ ಭಕ್ತರಿದ್ರಿಂದ ಇಲ್ಲೂ ವ್ಯಾಪಾರ ಪ್ರತಿನಿತ್ಯ ಈ ಒಂದು ಸೀಸನಲ್ಲಿ ಪ್ರತಿನಿತ್ಯ ಕೂಡ ಅಯ್ಯಪ್ಪ ಭಕ್ತರ ವ್ಯಾಪಾರ ಕೂಡ ಆಗುತ್ತೆ. ಹೂ ರೇಟ್ ಕೂಡ ಕಮ್ಮಿ ಇದೆ, ಅದೇನು ಅಷ್ಟೊಂದು ಏನು ಜಾಸ್ತಿ ಇಲ್ಲ.
ಗುಮ್ನಾರ ಎಷ್ಟು? ಜೊತೆ 60 ಅಂತ. ಜೊತೆ 60 ಹೇಳ್ತಿದ್ದೀರ ನೀವು? ಯಾರು ಇಲ್ಲ ಕಣ, ಕೊಡೋಣ.
ಮತ್ತೆ ಇಲ್ಲಿ ತಾವೇ ನೋಡ್ತಾ ಇದ್ದೀರಾ, ಹೂವಿನ ಬೆಲೆ ಕಮ್ಮಿ ಇದೆ, ಹಾರಗಳ ಬೆಲೆ ಕೂಡ ಜಾಸ್ತಿ ಇದೆ. ಏನು ಸಿಕ್ಕಾಪಟ್ಟೆ ಇಕ್ಕಟ್ಟಿನ ಪ್ಲೇಸ್ ಕೂಡ ಇಲ್ಲಿ. ಹಾಗಾಗಿ ಬನ್ನೂರು ಮಾರ್ಕೆಟು ಈ ವರ್ಷದ ಗಿಜಿ ಗಿಜಿ. ಹೆಂಗಿದೆ ವ್ಯಾಪಾರ ಬೆಳಗ್ಗೆಯಿಂದ? ಜನ ಬಂದಿದ್ರಾ? ಜನ ಬರ್ತಾವ್ರ ಹೆಂಗೆ?
ಡಲ್ಲು ಪುರ ಮಹಾ ಕಡಿಮೆ.
ವ್ಯಾಪಾರ ಇಲ್ಲ. ಯಾವ ಕಡೆ?
ರತ್ನಮ್ಮ ಟ್ರೇಡ್.
ಹಾಂ, ಅಲ್ಲೂ ಏನು ಜನ ಇಲ್ವಲ್ಲ ಅಲ್ಲಿ?
ಬೆಳಗ್ಗೆ ಇದ್ರು ಜನ ನೋಡಿ ಹೆಂಗ ಗಿಜಿ ಗಿಜಿ ಒಳಗಡೆ ಬರುಕಾಯ್ತಿರ್ಲಿಲ್ಲ.
ಹಾಂ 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 ಹಾಂ, ಇವತ್ತು ಕಮ್ಮಿ ಈ ಸರಿ.
ಎಂಟು ಸಿಕ್ಕಲ್ಲ ಕಣವ.
ಎಸ್, ಅವ್ರು ಹೇಳ್ದಂಗೆನೆ ಜನ ತುಂಬ ಕಮ್ಮಿ ಅಂತ ಹೇಳ್ತಾ ಇರೋಂಥದ್ದು. ನೋಡೋಣ, ಈ ಸರಿ ವ್ಯಾಪಾರ ಭಾಳ ಕಮ್ಮಿ ಅಂತ. ಹೆಂಗೆ ಸರ್ ವ್ಯಾಪಾರ ಇವತ್ತು? ಪರವಾಗಿಲ್ಲ. ಹಾಂ, ಜನ ಕಮ್ಮಿ ಅಲ್ವಾ ಈ ಸರಿ?
ಇಲ್ಲ, ಬೈದಾರೆ ಸರ್.
ಹೌದಾ? Okay okay okay. ಏನು ತಾವೇನು ನೋಡ್ತಾ ಇದ್ದೀರಾ, ಈ ಒಂದು ಬನ್ನೂರು ಮಾರ್ಕೆಟು ಜನ ಮಾತ್ರ ಕಮ್ಮಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದಷ್ಟು ಅಯ್ಯಪ್ಪ ಮಾಲಾಧಾರಿಗಳು ಕೂಡ ಇಲ್ಲಿ ಪ್ರತಿನಿತ್ಯ ಬಂದು ಈ ಸೀಸನ್ಲಿ ಖರೀದಿ ಮಾಡೋದು ವಿಶೇಷ.
ಆಯ್ತು ಸರ್, ಇಲ್ಲಿ ನೋಡಿ, ನಮ್ಮನ್ನು ತೋರಿಸಿ.
ನೋಡ್ರಿ, ರೈತರು ತೋರಿಸಿ, ಇನ್ಯಾರು ತೋರಿಸಿ ನಾವು. ಯಾವ ಊರವ್ರು ಬಂದ್ರೆ?
ಬೀಡಳ್ಳಿ ಅವರು.
ಬೀಡ್ನಳ್ಳಿಯವರು, ನಮ್ಮ ಅನ್ನದಾತರು, ವಾರ್ಷಿಕ ಅನ್ನದಾತರು, ಎರಡನೇ ಧರ್ಮಸ್ಥಳ ಬೀಡ್ನಳ್ಳಿ ಎಲ್ಲ ರೈತರು ಕೂಡ ಬಂದಿರೋದು. Thank you, ಒಳ್ಳೇದಾಗ್ಲಿ, ಶುಭಾಶಯ ತಮಗೆ. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಸ್ವಾಮಿ ಶರಣ ಅಯ್ಯಪ್ಪ, ನಮ್ಮ ಕಲಾವಿದರು ಕೊಡಗಳ್ಳಿ ನಮ್ಮ ಪೂಜಾ ಕುಣಿತ ಕಲಾವಿದ, ದಸರಾದಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಹೆಂಗಿದೆ ಹಬ್ಬ? ಹನುಮ ಜಯಂತಿ ಈ ಸರಿ ಹೆಂಗ್ ಮಾಡಿದ್ರಿ? ಚೆನ್ನಾಗಾಯ್ತು. ಓಕೆ, ಸಂಕ್ರಾಂತಿ ಹಬ್ಬ ಚೆನ್ನಾಗಿದೆ, ಸೂಪರ್ ಸೂಪರ್. ಎಷ್ಟು ಜನ ಹೋಗ್ತಾ ಇದ್ದಾರೆ ಅಯ್ಯಪ್ಪ ಸ್ವಾಮಿಗೆ? ನಮ್ಮ ಗುರುಗಳವ್ರೆ. ಹಾ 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 ಹಾ, 120 ಸೀಟು. ಯಾವಾಗ ಹೋಗ್ತೀರಾ? ಹಾ, ನಾಳೆ. ಹಾ ಹಾ, ಒಂದು ವಿಡಿಯೋ ಮಾಡಿ ಕಳಿಸ್ಬಿಡಿ ನನಗೆ. ಆಯ್ತು, ಒಳ್ಳೇದಾಗ್ಲಿ, ಹೋಗಿ ಬನ್ನಿ, ಆರೋಗ್ಯ ಹೋಗಿ ಬನ್ನಿ. ಎಸ್, ತಾವೇನು ನೋಡ್ತಾ ಇದ್ದೀರಾ, ಅಯ್ಯಪ್ಪ ಸ್ವಾಮಿ ಸೀಸನ್ ಕೂಡ ಈಗಿದೆ.